ವಹಿಸುವಂತ ಅವಕಾಶವನ್ನು ಕಲ್ಪಿಸಿ ಕಲ್ಪಿಸಿದ್ರು. ಆ ಒಂದು ಕಾರಣದಿಂದ ಅನುಭವ ಮಂಟಪದಲ್ಲಿ ಅಕ್ಕ ಮಹಾದೇವಿಯವರು ಮಾಡ್ಲಿಕ್ಕೆ ಅವಕಾಶ ಸಿಕ್ತು. ಬಹಳಷ್ಟು ಬದಲಾವಣೆಗಳು ಬರ್ಲಿಕ್ಕೆ ಸಾಧ್ಯ ಆಯಿತು. ಸೊ ಹನ್ನೆರಡನೇ ಶತಮಾನದಲ್ಲಿ ಪ್ರಾರಂಭವಾದಂತಹ ಈ ಕ್ರಾಂತಿ, ಸಾಮಾಜಿಕ ಕ್ರಾಂತಿ, ಸಮಾಜದಲ್ಲಿರ್ತಕ್ಕಂಥ ಅಸಮಾನತೆಯನ್ನು ಹೋಗಲಾಡಿಸಲಿಕ್ಕೆ, ಜಾತಿ ವ್ಯವಸ್ಥೆ ಆಗಿರ್ಬೋದು, ಅದನ್ನು ಹೋಗಲಾಡಿಸಲಿಕ್ಕೆ ದೊಡ್ಡ ಕ್ರಾಂತಿ ಆಯಿತು. ತಾವು ಇತಿಹಾಸವನ್ನ ತಿಳ್ಕೊಂಡಿದ್ದೀವಿ. ಅದಾದ್ಮೇಲೆ ನಾವೆಲ್ಲ ಭಾರತದಲ್ಲಿ ಮಹಿಳೆಯರನ್ನ ಯಾವ ರೀತಿ, ಸ್ತ್ರೀಯರನ್ನ ಎಲ್ಲಿ ನಾವು ಪೂಜನೀಯ ಭಾವನೆಯಿಂದ ನೋಡ್ತಾ ಇದ್ದೀವಿ, ಅಲ್ಲಿ ದೇವರು ನೆಲೆಸಿರುತ್ತಾರೆ ಅಂತ ಹೇಳಿ ನಾವು ಪೂಜನೀಯವಾಗಿ ಕಾಣ್ತೀವಿ. ಅಂತ ಸಮಾಜ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ಇದೆ. ಪಶ್ಚಿಮ ಜೊತೆ ಜೊತೆಗೆ ಇವತ್ತು ಮಹಿಳೆಯರಿಗೆ ಎಲ್ಲಾ ಕ್ಷೇತ್ರಗಳಲ್ಲಿ ಅವಕಾಶವನ್ನ ಮಾಡಿಕೊಡ್ತಾ ಇದ್ದೀವಿ. ಸಂವಿಧಾನ ಕೂಡ ಹೇಳೋದು ಅದನ್ನೇ. ನೋಡಿ, ಯಾವತ್ತಾದ್ರೂ ನಾವು ಸಂವಿಧಾನದಲ್ಲಿ ಅಥವಾ ಈಗ ಸರ್ಕಾರದ ವ್ಯವಸ್ಥೆಯಲ್ಲಿ ಪುರುಷನಿಗೆ ಯಾವುದೇ ಒಂದು ಕೆಲಸಕ್ಕೆ ಎಷ್ಟು ವೇತನವನ್ನು ಕೊಡ್ತೀವಿ, ಅಷ್ಟೇ ವೇತನವನ್ನ ನಾವು ಮಹಿಳೆ ಮಹಿಳೆಯರು ಕೂಡ ಅದೇ ಕೆಲಸಕ್ಕೆ ಹೋಗ್ತಾ ಇದ್ರೆ ಸೇಮ್ ಸ್ಯಾಲ್ರಿ ಕೊಡ್ತಾರ? ಇಲ್ಲ. ಅದು ಸೇಮ್ ಸ್ಯಾಲ್ರಿ ಕೊಡ್ಬೇಕು, ಸಮಾನವಾದಂತ ವೇತನವನ್ನ ಕೊಡ್ಬೇಕು. ಅದು ಸಂವಿಧಾನದಲ್ಲಿ ಇರ್ತಕ್ಕಂಥದ್ದು. ತಮ್ಗೆಲ್ಲ ಗೊತ್ತಿರ್ಲಿ, ಅಂಬೇಡ್ಕರ್ ಅವರು ಎಷ್ಟು ಶ್ರಮಿಸಿದ್ರು ಅನ್ನೋದು ತಾವೆಲ್ಲ ಓದ್ ಓದ್ಕೊಳ್ಬೇಕು. ಹಿಂದೂ ಬಿಲ್ ಕೋಡ್ ತರ್ತಾರ ಅವರು. ಅಷ್ಟೇ ಅವಕಾಶವನ್ನ ನಾವು ಮಹಿಳೆಯರಿಗೂ ಕೊಡ್ಬೇಕಂತ ಹೇಳಿ ಅವರು ಪ್ರಸ್ತಾಪಿಸ್ತಾರೆ. ಅದು ಮುಂದೆ ಇವತ್ತಿಗೆ ಇಲ್ಲಿ ಈ ಹಂತದಲ್ಲಿ ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿ ಅದನ್ನ ನಿಜ ಅಂತ ಹೇಳಿ ನಾವು ಕಾಣ್ತೀವಿ. ನಾವೆಲ್ಲ ಮುಂಚೆ ಮಿಲಿಟರಿ ಸರ್ವಿಸ್ಗೆ ಕೇವಲ ಪುರುಷರನ್ನ ಪರಿಗಣಿಸ್ತಾ ಇದ್ರು. ಇವತ್ತು ಬಿ ಎಸ್ ಎಫ್ ಅಲ್ಲಿ ಕೂಡ, ಮಿಲಿಟರಿ ಕ್ಷೇತ್ರದಲ್ಲಿ ಕೂಡ ನಾವು ಮಹಿಳೆಯರಿಗೆ ಅವಕಾಶ ಕೊಟ್ಟಿದ್ದೀವಿ. ಅವರು ಕೂಡ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ನಾವೆಲ್ಲ ಬಹಳಷ್ಟು ವಿಶೇಷವಾಗಿ ಗಮನಿಸೋದಾದ್ರೆ, ಸುನಿತಾ ವಿಲಿಯಂ ಅವರು ಬಾಹ್ಯಾಕಾಶದಲ್ಲಿ ಇವತ್ತು ಕೂಡ ಅವರು ಪ್ರಯಾಣವನ್ನು ಮಾಡ್ತಾ ಇದ್ದಾರೆ. ಅಂತ ಧೈರ್ಯವಂತ ಮಹಿಳೆಯರು ನಮ್ಮಲ್ಲಿ, ನಮ್ಮ ಇತಿಹಾಸದಲ್ಲಿ ನಾವು ನೋಡ್ತೀವಿ. ಸೊ ಬಾಹ್ಯಾಕಾಶ ಅಂತಂದ್ರೆ ನೀವು ಬಹುಶಃ ಇದು ಒಂದ್ ಕಲ್ಪನೆ ಮಾಡ್ಕೊಳ್ಳಿ, ನಾನು ಯಾವುದೋ ಗೊತ್ತಿಲ್ಲದ ಊರಿಗೆ ಹೋದ್ರೆ ಎಷ್ಟು ಕಷ್ಟ ಆಗುತ್ತೆ. ಪರಿಚಯಸ್ಥರು ಇರೋದಿಲ್ಲ, ಭಾಷೆ ಬರೋದಿಲ್ಲ, ಅಥವಾ ಅಲ್ಲಿ ಬದುಕೋದು ಹೇಗೆ ಅಥವಾ ದಿನ ಕಳೆಯೋದು ಹೇಗೆ ಅಂತ ಹೇಳಿ ನಾವು ಗಲಿಬಿಲಿಗೊಳ್ತೀವಿ. ಬಾಹ್ಯಾಕಾಶ ಅಂತಂದ್ರೆ ಅಲ್ಲಿ ಏನೂ ಇರೋದಿಲ್ಲ, ಯಾವುದೇ ಜೀವರಾಶಿ ಇರೋದಿಲ್ಲ, ಏನೂ ಇರೋದಿಲ್ಲ. ಅಂತರಿಕ್ಷದಲ್ಲಿ, ಬಾಹ್ಯಾಕಾಶದಲ್ಲಿ ಸುನಿತಾ ವಿಲಿಯಮ್ಸ್ ಅನ್ನುವಂತ ಮಹಿಳೆ ತಾವು ಅವಳು ಅಲ್ಲಿ ಪ್ರಯಾಣ ಬೆಳೆಸ್ತಾ ಇದ್ದಾಳೆ ಅಂತಂದ್ರೆ.